Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಈ ಸುಂದರವಾದ ಪ್ರಕೃತಿಯ ಈ ಶಬ್ದ ಹಾಗೇ ಇರಲಿ ಅಂದ್ಕೊಂಡು ನಾನು ಇಷ್ಟೊತ್ತು ಏನೂ ಮಾತಾಡಲಿಲ್ಲ. ಯಾಕಂದರೆ ಬೆಳಗ್ಗೆ ಬೇಗ ಒಂದು 6, 6:15 ಆಗಿತ್ತೇನೋ ಅಷ್ಟೊತ್ತಿಗೆ ನಾವು ನಮ್ಮ ಗಾರ್ಡನ್ಗೆ ಹೋಗಿದ್ರಿಂದ ಹಕ್ಕಿ ಚಿಲಿಪಿಲಿ ಕೇಳಿಸ್ತಾ ಇತ್ತು, ಏನೋ ಪ್ರಶಾಂತವಾಗಿತ್ತು. ಹಾಗಾಗಿ ನಿಮಗೆ ಹಾಗೆ ಕೇಳಿಸ್ಲಿಕ್ಕೆ ಬಿಟ್ಟೆ. ನಾನಿವಾಗ ಗಾರ್ಡನ್ಗೆ ಬಂದು ಬಾಳೆ ಎಲೆ, ಅರಿಶಿಣದ ಎಲೆನ ತೊಗೊಂಡು ಹೋಗ್ತಾಯಿದ್ದೀನಿ ಮನೆಗೆ. ಇದು ಅಕ್ಕಿ, ದೋಸೆ ಅಕ್ಕಿನ ರಾತ್ರಿ ನೆನೆಸಿಟ್ಟಿದ್ದೆ. ರಾತ್ರಿ ನೆನೆಸಿದ್ರೆ ಸಾಕು. ಇಲ್ಲಿ 2 ಲೋಟ ಅಕ್ಕಿನ ನೆನೆಸಿಟ್ಟಿದ್ದೀನಿ. ಒಂದು ಲೋಟ ನೀರು ದೋಸೆಗೆ, ಇನ್ನೊಂದು ಲೋಟ ಕಡುಬು ಮಾಡೋಣ ಅಂತ. ಕಡುಬುನ ಎರಡನೇ ಸಲ ಮಾಡ್ತಾ ಇರೋದು ನಾನು. ಹಾಗಾಗಿ ಇನ್ನೂ ಕೂಡ ಅಂಥ ಎಕ್ಸ್ಪರ್ಟ್ ಅಲ್ಲ, ಆದರೆ ಭಾಳ ಟೇಸ್ಟಿಯಾಗಂತೂ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಆಗ ಚೆನ್ನಾಗಾಗಿದೆ ಅಂತ ನನಗೆ ಕನ್ಫರ್ಮ್ ಆದಮೇಲೆ ನಾನು ನಿಮಗೆ ಈ recipe ನ ಶೇರ್ ಮಾಡ್ತಾ ಇರೋದು. ಹಾಗೆ ನಿಮ್ಮೆಲ್ರಿಗೂ ನೆನಪಿರಲಿ, ಇದೇ ಭಾನುವಾರ 13ನೇ ತಾರೀಕು ರಾಜಾಜಿನಗರ, ಬಸವೇಶ್ವರ ನಗರ ಎರಡು ಬಾರ್ಡ್ರಲ್ಲಿರುವಂಥ
Doctor BR Ambedkar stadium, ಏನದು ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿ ಪಕ್ಕದ್ದೇ. ತುಂಬ ಬ್ಯೂಟಿಫುಲ್ ಆಗಿರೋ ಜಾಗ. ಹಾಗೆ ನಿಮಗೆ ಶ್ರಾವಣಕ್ಕೆ ಏನೇನು ಬೇಕು ಎಲ್ಲ ಶಾಪಿಂಗ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಅಗ್ನಿಹೋತ್ರ ಕಿಟ್ ಕೂಡ ಸಿಗುತ್ತೆ. ಆವತ್ತಿನ ಸಂಜೆ ಅಗ್ನಿಹೋತ್ರ ಡೆಮೋ, ಅಂದರೆ ನಾವು ಅಗ್ನಿಹೋತ್ರ ಕೂಡ ಮಾಡ್ತೀವಿ. ಇದಕ್ಕೆ ನೀವು ಕೂಡ ಕೈ ಜೋಡಿಸಿ. ಯಾರಾದರೂ ಪಾರ್ಟಿಸಿಪೆಂಟ್ಸ್ ನೀವು ಅಗ್ನಿಹೋತ್ರ ಮಾಡಬೇಕು ಅಂದರೆ ಕೂಡ ನಿಮ್ಮ ಕಿಟ್ ತೊಗೊಂಡು ಬಂದು ನಮ್ಮ ಜೊತೆ ಕೂತ್ಕೋಬೋದು. ಸೊ ಮಿಸ್ ಮಾಡಬೇಡಿ. ಇದೇ 13ನೇ ತಾರೀಕು ಭಾನುವಾರ ಬೆಂಗಳೂರಿನ ರಾಜಾಜಿನಗರ್
ಡಾಕ್ಟರ್ BR Ambedkar ಸ್ಟೇಡಿಯಮ್ಮಲ್ಲಿ ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಅಕ್ಕಿನ ಅರ್ಧ ಭಾಗದಷ್ಟು ನಾನು ಮೊದಲಿಗೆ ಮಿಕ್ಸರ್ ಮಾಡಿಕೊಂಡೆ. ಅಂದರೆ ಅದಕ್ಕೆ ಕಾಯಿ ತುರಿ ಹಾಕಿ ನೀರು ದೋಸೆಗೆ ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ನೂ ಅರ್ಧ ಭಾಗನ ಈಗ ಸ್ವಲ್ಪ ನೀರು ಹಾಕಿ ಕಡುಬು ಮಾಡೋಕ್ಕೆ,
ಸಿಹಿ ಕಡುಬು ಮಾಡಲಿಕ್ಕೆ ದಪ್ಪ ಅಂದರೆ ತುಂಬ ತೆಳುವು ಆಗಬಾರ್ದು, ಗಟ್ಟಿ ಇರಬೇಕು ಇದು ಬ್ಯಾಟರು. ಅಂದರೆ ಹಿಟ್ಟು ತುಂಬ ತೆಳುವಾಗಬಾರ್ದು. ನೀರು ದೋಸೆಗೆ ಒಂದು ಕನ್ಸಿಸ್ಟೆನ್ಸಿ, ಇದಕ್ಕೆ ಒಂದು ಕನ್ಸಿಸ್ಟೆನ್ಸಿ, ಹಾಗಾಗಿ 2 ಸಲ ರುಬ್ಕೊಂಡೆ. ಹಾಗೆ ಅದೇ ಜಾರನ್ನ ತೊಳೆದ್ಬಿಟ್ಟು ಈಗ ಅದರಲ್ಲೇ ಚಟ್ನಿ, ಕಾಯಿ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ನೀರು ದೋಸೆ ಕಾಯಿ ಚಟ್ನಿ, ಹಾಗೆ ಕಡುಬಿಗೆ ಇನ್ನೇನು ತುಪ್ಪ ಹಾಕ್ಕೊಂಡು ತಿಂತೀವಲ್ವ, ಇದಕ್ಕೆ ಇವಾಗ ಕಡಲೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಬೆಲ್ಲ ಇಷ್ಟು ಹಾಕಿದರೆ ಕಾಯಿ ಚಟ್ನಿ ರೆಡಿ. ಚಟ್ನಿ ಮಾಡಿಟ್ಟು ಚೂರು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಚಟ್ನಿ ಮಾಡಿಟ್ಟು ನಾನಿವಾಗ ಎಲ್ಲ ಇವತ್ತು ನಿಜ ಹೇಳಬೇಕು ಅಂದರೆ 6 ಗಂಟೆಗೆ ನಾನು ಗಾರ್ಡನ್ಗೆ ಹೋಗಿ ಎಲ್ಲ ತೊಗೊಂಡು ಬಂದು ಕಿಚನಿಗೆ ಬಂದು ಕಡುಬು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದು. 8, 8:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಅಂತೂ ಆಯಿತು. ಬಟ್ ಸ್ನಾನ ಪೂಜೆ ಆಗಲೇ ಇಲ್ಲ. ಎಲ್ಲ ಮಾಡಿಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಕೊಟ್ಟು ಆ ನಂತರ ನಾನು ಇವತ್ತು ಸ್ನಾನಕ್ಕೆ ಹೋಗಿದ್ದು. ಇವತ್ತು ಅಂದರೆ ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಈ ಥರ ಟೈಮ್ ನನಗೆ ಹೋಗಿದ್ದೇ ಗೊತ್ತಾಗಲ್ಲ. ಇಲ್ಲಿ ತಟ್ಟೆಯಲ್ಲಿ ಕಾಯಿ ತುರಿ ಇದೆಯಲ್ಲ, ಆ ಕಾಯಿ ತುರಿಗೆ ಬೆಲ್ಲ ಎಷ್ಟು ಸಿಹಿ ಬೇಕೋ ಅಷ್ಟು ನೀವು ಬೆಲ್ಲನ ಸೇರಿಸ್ಕೊಳ್ಳಿ ಕಡುಬು ಮಾಡಲಿಕ್ಕೆ. ಹಾಗೆ ಏಲಕ್ಕಿ ಪುಡಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ನಾವೀಗ ಕೈಯಲ್ಲಿ ಕಲಿಸ್ಕೊಳ್ಳೋಣ. ಇದನ್ನು ನಿಮ್ಮ ಸಿಹಿ ಎಷ್ಟು ಬೇಕೋ ಅದರ ಅನುಸಾರ ನೀವು ಬೆಲ್ಲನ ಹಾಕ್ಕೊಳ್ಳಿ. ಸಕ್ಕರೆ ಹಾಕೋರು ಹಾಕ್ಕೋತಾರೆ, ಬಟ್ ಸಕ್ಕರೆಗಿಂತ ಬೆಲ್ಲನೇ ಟೇಸ್ಟಿ. ಬೆಲ್ಲದಂಗೆ ಇನ್ನೇನು ಬರಲ್ಲ, ಆ ಟೇಸ್ಟ್ ಮತ್ಯಾವುದು ಕೊಡಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇದಕ್ಕೆ ಕಾಯಿ ತುರಿ ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಸಿ ನೀವು ಇದನ್ನು ಕಡುಬು ಒಳಗೆ, ಆ ಕಡುಬು ಮಾತ್ರ ನಿಜ ಹೇಳ್ತೀನಿ, ಹಬೆನೇ ಇಡೀ ಮನೆ ಪೂರ್ತಿ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದ್ರದ್ದು ಅರಿಶಿನದ ಎಲೆದ ಘಮ. ಈಗ ಚಟ್ನಿ ಕೂಡ ಆಯಿತು. ಈ ಕಡೆ ಚಟ್ನಿನ ಒಂದು ಡಬ್ಬಕ್ಕೆ ತೆಗಿತಾ ಇದ್ದೀನಿ, ಅಂದರೆ ಒಂದು ಬಾಕ್ಸಿಗೆ ತೆಗೆದ್ಬಿಟ್ಟು ಚಟ್ನಿ ಕೆಲಸ ಮುಗೀತು. ದೋಸೆ ಹಾಕಬೇಕು. ಅದೆಲ್ಲದಕ್ಕಿಂತ ದೊಡ್ಡ ಕೆಲಸ ಕಡುಬಿಗೆ ರೆಡಿ ಮಾಡ್ಕೋಬೇಕು. ಕಡುಬಿಗೆ ರೆಡಿ ಮಾಡ್ಕೊಳ್ಳೋಕೆ ಮುಂಚೆ ನಮ್ಮ ಗಾರ್ಡನಲ್ಲೇ ಬೆಳೆದಿದ್ರು, ಯಾವುದೇ ಔಷಧಿ ಹಾಕಿಲ್ಲ ಅಂದರೂ ಧೂಳಿರುತ್ತೆ ಅಂದ್ಕೊಂಡು ಎಲೆ ಹಿಂಭಾಗ ಮುಂಭಾಗ ಎರಡನ್ನೂ ಹಸಿ ಬಟ್ಟೆ ಮಾಡ್ಕೊಂಡು ಚೆನ್ನಾಗಿ ಒರೆಸಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಕೆಲವರು ಹಾಗೆ ಮಾಡಿಬಿಡ್ತಾರೆ, ಬಟ್ ನಾನು ನೋಡಿದಾಗೆ ನಾವು ಒರೆಸ್ದಷ್ಟು ಧೂಳೆಲ್ಲ ಬರ್ತಾಯಿತ್ತು. ಹಾಗೆ ಅನಿಸ್ತಾಯಿತ್ತು, ಅಯ್ಯೋ ಇಲ್ಲ, ಯಾರು ಮಳೆ ಬಂದಾಗ ಕಿತ್ಕೊಂಡು ಮಾಡ್ತಾರಲ್ಲ ಅವರಷ್ಟೇ ಆ ಥರ ಮಾಡ್ಬೋದು, ನಾನು ಇವಾಗ ಮಳೆ ಬಂದಿಲ್ಲ ಧೂಳಿರುತ್ತೆ ಒರೆಸ್ಲೇಬೇಕು ಅಂತ ಪ್ರತಿಯೊಂದು ಎಲೆನೂ ಕ್ಲೀನಾಗಿ ಒರೆಸ್ಕೊಂಡು, ಆ ಕೆಳಗಡೆ ಕಟ್ಟೆ ಎಲ್ಲ ಧೂಳಾಗಿರುತ್ತೆ ಅಂತ ಪ್ರತಿ ಎಲೆ ಆದಮೇಲೆ ಕಟ್ಟೆ ಒರೆಸ್ಕೊಳ್ಳೋದು, ಆಮೇಲೆ ಎಲೆ ಒರೆಸೋದು, ಹೀಗೆ ಮಾಡ್ಕೊಂಡು ಮಾಡಿಕೊಂಡು
ನಾನು ತುಂಬ ಟೈಮ್ ಕಳೆದು ಟೈಮ್ ಹೋಗಿದ್ದೇ ನನಗೆ ಅರ್ಥ ಆಗಲಿಲ್ಲ, ಹಾಗೆ ಟೈಮ್ ಹೋಗ್ಬಿಡ್ತು. ನೋಡ್ಬೋದು, ನನಗೊಂಥರ ಸರ್ಕಸ್ ಮಾಡ್ದಂಗೆ ಆಗ್ತಾಯಿತ್ತು. ಹಾಗೆ ಈ ಕಿಚನ್ ನನಗೆ ಇಲ್ಲಿ ಕಂಫರ್ಟಬಲ್ ಇಲ್ಲ ಇದೆಲ್ಲ ಮಾಡಲಿಕ್ಕೆ, ಕ್ಯಾಮ್ರಾ ಇಡಲಿಕ್ಕೂ ನನಗೆ ಜಾಗ ಇಲ್ಲ. ಓಪನ್ ಕಿಚನು ದಾರಿಯಲ್ಲೇ ಆಗಿರೋದ್ರಿಂದ ಇದು ನನಗೆ ಎಲ್ಲಿ ಟ್ರೈಪಾಡ್ ಇಡಬೇಕು, ಯಾವ ಕಡೆ ನಿಂತ್ಕೊಂಡು ನಾನು ಅಡುಗೆ ಮಾಡಬೇಕು ಅನ್ನೋದೇ ಒಂದು ರೀತಿ ಕಷ್ಟ. ಅದೇ ಥರನೇ ಆಗಿದ್ದು. ಇರಲಿ, ಪರವಾಗಿಲ್ಲ, ಯಾವುದೂ ಆಗಲಿ ಯಾವುದೂ ಶಾಶ್ವತ ಅಲ್ಲ. ಹೊಸ ಮನೆಗೆ ಹೋದ್ಮೇಲೆ ಸ್ವಲ್ಪ ಫ್ರೀಯಾಗಿ ನನಗೆ ಅಡುಗೆ ಮಾಡಿ ತೋರಿಸ್ಲಿಕ್ಕೆ ಸ್ವಲ್ಪ ಜಾಗ ಮಾಡಿಕೊಂಡೇ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಕೆಲವೊಂದು ಗೊತ್ತಿರೋಂಥ ರೆಸಿಪೀಸೇ, ಬಟ್ ನಾನು ಮಾಡಿ ತೋರಿಸಿರಲ್ಲ, ಹಾಗಾಗಿ ಕೆಲವೊಂದನ್ನು ತೋರಿಸ್ತೀನಿ. ಇದೆಲ್ಲ ಸುಮಾರು ಜನ ಮಡಿಕೇರಿ ಸೈಡ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಮಾಡಿ ತಂದು ಕೊಡ್ತಾರೆ ಹಬ್ಬಗಳಿಗೆ, ಅಥವಾ ನಮ್ಮನ್ನು ಮಾತಾಡ್ಸೋಕ್ಕೆ ಬಂದಾಗೂ ಇದೆಲ್ಲ ಅಪರೂಪ ಅಲ್ವಾ, ತಂದು ಕೊಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಲಸಿನ ಎಲೆ ಅದರಲ್ಲೂ ಮಾಡ್ಬೋದು, ಬಾಳೆ ಎಲೆಯಲ್ಲಿ ಮಾಡ್ಬೋದು. ಹಾಗೆ ಇನ್ನೂ ಒಂದು ಎಲೆ ಬರುತ್ತೆ, ನನಗೆ ಎಲೆ ಹೆಸರು ಮರ್ತೋಗಿದೆ. ಈ ಅರಿಶಿಣದ ಎಲೆಯಲ್ಲೂ ಮಾಡ್ಬೋದು. ಎಲ್ಲದಕ್ಕಿಂತ ಹೆಚ್ಚು ಫ್ಲೇವರ್ ಕೊಡೋದು ಅರಿಶಿಣದ ಎಲೆ, ಎರಡನೇದಾಗಿ ಹಲಸಿನ ಎಲೆ, ಬಾಳೆ ಎಲೆ. ಬಾಳೆ ಎಲೆ, ಈ ಮೂರು ಎಲೆಗಳಲ್ಲಿ ಔಷಧೀಯ ಗುಣ ಕೂಡ ಇರುತ್ತೆ. ಹಾಗಾಗಿ ನಾವು ಮಾಡೋದನ್ನು ಈ ರೀತಿ ಎಲೆಗಳಲ್ಲಿ ಏನಕ್ಕೆ ಮಾಡ್ತಾಯಿದ್ರು ಅಂದರೆ, ಅಟ್ಲೀಸ್ಟ್ ಈ ರೂಪದಲ್ಲಾದರೂ ನಮಗೆ ಆ ಅಂಶಗಳು ದೇಹದಲ್ಲಿ ಹೋಗಲಿ ಅಂತ. ಅಷ್ಟೇ ಅಲ್ಲ, ಬಾಯಿ ರುಚಿಗೂ ಕೂಡ ಹೆಚ್ಚು ಒತ್ತು ಕೊಡ್ತಾಯಿದ್ರು. ಹಾಗಾಗಿ ಟೇಸ್ಟ್ ಕೂಡ ಇರ್ತಿತ್ತು, ಆರೋಗ್ಯಕ್ಕೂ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಏನೇ ಮಾಡಿದರೂ ಅದಕ್ಕೊಂದು ಅರ್ಥ ಇರ್ತಾಯಿತ್ತು, ಆಮೇಲೆ ಅದಕ್ಕೊಂದು ಏನಂದರೆ ಆರೋಗ್ಯದ ಒಂದು ಗುಣ ಇರ್ತಾಯಿತ್ತು. ಈಗೇನಾಗಿದೆ, ನಾವು ಫಾಸ್ಟ್ ಫುಡಿಗೆ ಹೋಗ್ಬಿಟ್ಟಿದ್ದೀವಿ. ಅಂದರೆ ಫಾಸ್ಟಾಗಿ ಆಗಬೇಕು, ಕೆಲಸ ಫಾಸ್ಟಾಗಿ ಆಗಬೇಕು, ತುಂಬ ಹೊತ್ತು ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡಬಾರ್ದು. ಅದಕ್ಕೋಸ್ಕರ ರಾತ್ರಿ ಅರ್ಧ ಪ್ರಿಪ್ರೇಷನ್ ಮಾಡಿ ಇನ್ನು ಅರ್ಧ ಬೆಳಗ್ಗೆ ಮುಗಿಸ್ಬಿಟ್ರೆ ಮುಗದೇ ಹೋಯಿತು ನಮ್ಮ ಕೆಲಸ ಅನ್ನೋ ಥರ. ಬಟ್ ಇಲ್ಲ, ಇದೆಲ್ಲ ತುಂಬ ಟೈಮ್ ತೊಗೊಳುತ್ತೆ. ಆದರೆ ಆ ರುಚಿ ತಿಂದಾಗ ಅನಿಸುತ್ತೆ ನಾವು ಇಷ್ಟೊತ್ತು ಶ್ರಮ ಪಟ್ಟಿದ್ದು ಸಾರ್ಥಕ ಅಂತ. ಸೊ ಇದು ನನ್ನ ಅನಿಸಿಕೆ. ಸೊ ಅರಿಶಿಣದ ಕಡುಬು recipe ಹೇಗನ್ನಿಸ್ತು ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಜಯನಗರದಲ್ಲಿ ನಿಮಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅಲ್ಲಿ ಒಂದು ಶಾಪ್ ಬಗ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲಂಕಾರಕ್ಕೆ ಏನೇನು ಬೇಕು A to Z ನಿಮ್ಗೆ ಅಲ್ಲಿ ಸಿಗುತ್ತೆ, ಹೋಗಿ ಭೇಟಿ ಮಾಡಿ. ಸುಮಾರು ಜನ ನೆನ್ನೆ ನೋಡಿಲ್ಲ, ಮೇ ಬಿ ಬ್ಯುಸಿನೋ ಏನೋ ನನಗೂ ಗೊತ್ತಿಲ್ಲ. ನನಗಲ್ಲಿ ಮಾತ್ರ ಹೋಗಿದ್ದು ವರ್ತ್ ಅಂತ ಅನಿಸ್ತು. ತುಂಬ ವಿಚಾರಗಳನ್ನು ತಿಳ್ಕೊಂಡೆ, ತುಂಬ ವಸ್ತುಗಳನ್ನು ನೋಡ್ಕೊಂಡು ಬಂದಿದ್ದೀನಿ, ತೊಗೊಂಡು ಬಂದಿದ್ದೀನಿ. ನೋಡೋಣ ಮುಂದೆ ಅಲ್ಲಿಗೆ ನಾನು ಮತ್ತೆ ಹೋದರೆ ನಿಮಗೆ ತೋರಿಸ್ತೀನಿ, ನಾನೇನು ತಂದಿದ್ದೀನಿ ಅಂತ ಕೂಡ ನಿಮಗೆ ಅದೊಂದು ವಿಡಿಯೋ ಮಾಡಬೇಕು, ಮಾಡ್ತೀನಿ ಕೂಡ. ಹಾಗೆ ಸುಮಾರು ಜನ ಲೈಟ್ ವೆಯ್ಟ್ ಜ್ಯುವೆಲ್ರಿ ನೀವು ದಾವಣಗೆರೆಯಲ್ಲಿ ಏನು ತೊಗೊಂಡ್ರಿ ತೋರಿಸಿಲ್ಲ ತೋರಿಸಿಲ್ಲ ಅಂತ ಕಮೆಂಟ್ ಹಾಕ್ತಾಯಿದ್ದಾರೆ, ಅದನ್ನು ಕೂಡ ಸದ್ಯದಲ್ಲೇ ತೋರಿಸ್ತೀನಿ.
ಹಾಗೆ ಭಾನುವಾರಕ್ಕೆ ಈವೆಂಟ್ಗೆ ಹೊರಡಬೇಕು. ಭಾನುವಾರ ಈವೆಂಟ್ ಅಂದರೆ ಶನಿವಾರ ಅಲ್ಲೆಲ್ಲ ಅರೇಂಜ್ಮೆಂಟ್ಸ್ ಮಾಡೋಕ್ಕೆ ನಾವು ಇರಬೇಕು. ಸೊ ಹಾಗಾಗಿ ಶನಿವಾರ ಬೆಳಗ್ಗೆನೇ ನಾವು ಇಲ್ಲಿಂದ ಹೊರಡ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಏನೇನಾಗುತ್ತೆ, ಅಲ್ಲಿದ್ದು ರೆಕಾರ್ಡ್ ಮಾಡ್ತೀನಿ. ಸುಮಾರು ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಈ ಸಲ. ತುಂಬ ವಸ್ತುಗಳು ನಿಮಗೆ ಆರೋಗ್ಯಕರವಾದ ವಸ್ತುಗಳು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ನಿಮಗೆ ಸಿಕ್ಕತ್ತೆ. ಹಾಗಾಗಿ ಎಕ್ಸ್ಟ್ರಾ ಟ್ಯಾಕ್ಸು, GST, AC bill ಯಾವುದೂ ನಿಮ್ಮ ತಲೆ ಮೇಲೆ ಬೀಳಲ್ಲ. ಹಾಗಾಗಿ ಬನ್ನಿ ಬನ್ನಿ ನೋಡಿ, ಕೊಂಡ್ಕೊಳ್ಳಿ, ಆರೋಗ್ಯವಾಗಿರಿ ಅಂತ ಅಷ್ಟೇ ಹೇಳೋದು. ಅದೊಂದಕ್ಕೆ ನಾವು ಇಷ್ಟು ಶ್ರಮ ಪಡ್ತಾ ಇರೋದು. ಎಲ್ಲ ಕಡೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಒಳ್ಳೆಯದನ್ನು ಹೆಚ್ಚೆಚ್ಚು ಪಸರಿಸಬೇಕು. ಏನಂದರೆ ಇವಾಗಿಂದು ಜನ್ರೇಷನ್ಗೆ ನಾವು ತೋರಿಸ್ಕೊಡ್ಬೇಕು ಆರೋಗ್ಯ ಅಂದರೆ ಏನು, ಯಾವ ರೀತಿ ಆರೋಗ್ಯ ನಾವು ಪಡ್ಕೋಬೋದು ಅಂತ. ಸಸ್ಟೆಬಿಲಿಟಿ ಅದು ತುಂಬ ಮುಖ್ಯ ಆಗುತ್ತೆ. ನನ್ನ ಸ್ವಂತ ಅನುಭವಗಳನ್ನು ನಾನು ಹಂಚ್ಕೊಳ್ತಾ ಇರ್ತೀನಿ. ಹೊಸ ಸಬ್ಸ್ಕ್ರೈಬರ್ಸ್ ತುಂಬ ಜನ ಕ್ವಶನ್ಸ್ ಪಾಪ ತುಂಬ ಹಳೆಯ ವೀಡಿಯೋಸ್ ಎಲ್ಲ ನೋಡಿಲ್ಲ, ಕ್ವಶನ್ಸ್ ಕೇಳ್ತಾ ಇರ್ತೀರಾ. ಹೌದು, ನನ್ನ ಚಾನಲ್ಗೆ ಬಂದರೆ ನಿಮಗೆ ಆರೋಗ್ಯಕ್ಕೆ ಏನು ಸಂಬಂಧಪಟ್ಟದ್ದಿರುತ್ತೋ ಅಷ್ಟು ನಾನು ಮಾಡಿದ್ದೀನಿ. ಹಾಗೆ ಸುಮಾರು ವಸ್ತುಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ, ನನ್ನ ಕುಟುಂಬದಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಬಾಳೆ ಎಲೆನ ನಾವು ಬಳಸೋಕ್ಕೆ ಮುಂಚೆ ಈ ರೀತಿ ಬಿಸಿ ಮಾಡಿಕೊಂಡ್ರೆ ಬಾಳೆ ಎಲೆ ಮೆತ್ತಗಾಗತ್ತೆ. ಆ ಮೆತ್ತಗಾದಾಗ ನಮಗೆ ಹಿಟ್ಟಾಕಿ ಫೋಲ್ಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಬಾಳೆ ಎಲೆ ನೀವು ಬರೀ ಬಾಳೆ ಎಲೆ ಕೂಡ ಬಳಸಿ ಕಡುಬು ಮಾಡ್ಬೋದು. ಮ್ಯಾಮ್ ನಮಗೆ ಸಿಗ್ತಾ ಇಲ್ಲ ಅರ್ಶಿಣದ ಎಲೆ ಅಂದರೆ ನಿಮಗೆ ಎಲ್ಲಿ ಬೇಕಾದರೂ ಬ್ಯಾಂಗ್ಳೂರಲ್ಲಾದರೂ ಕೂಡ ಬಾಳೆ ಎಲೆ ತುಂಬ ಸುಲಭವಾಗಿ ಸಿಕ್ಕತ್ತೆ. ಬಾಳೆದೆಲೆ ತಂದು ಈ ಥರ ಪೀಸ್ ಪೀಸ್ ಕಟ್ ಮಾಡಿಟ್ಕೊಂಡು ಅದನ್ನು ಬಿಸಿ ಮಾಡಿ, ಬಿಸಿ ಮಾಡಿದಾಗ ಸಾಫ್ಟ್ ಆಗುತ್ತೆ. ಆ ಸಾಫ್ಟ್ ಆದ ನಂತರ ನೀವು ಅದರ ಮೇಲೆ ನೀವು ಹಿಟ್ಟನ್ನು ಹಾಕಿ ನಿಮ್ಗೆ ಇಷ್ಟ ಬಂದ ಶೇಪಲ್ಲಿ ಫೋಲ್ಡ್ ಮಾಡ್ಬೋದು. ಹಾಗಾಗಿ ಬಾಳೆ ಎಲೆನ ನಾವು ಬಿಸಿ ಮಾಡ್ತಾಯಿದ್ದೀವಿ. ಇದೆಲ್ಲ ನಮ್ಮ ಮನೆಯ ಹತ್ತಿರದಲ್ಲಿ ನಮ್ಮ ಅಮ್ಮನ ಫ್ರೆಂಡ್ಸ್ ಏನು ಮಾಡ್ತಿದ್ರು ಅದೆಲ್ಲ ನೋಡಿ ನಾವು ನೋಡಿದ್ದು. ಆವಾಗ ಕಲೀಲೇ ಇಲ್ಲ, ಬರೀ ನೋಡಿದ್ದಷ್ಟೇ. ಈಗ ಮಾಡೋ ಹಾಗಾಗಿದೆ. ಇದು ಒಂದು ಎರಡನೇ ಸಲ ಅಷ್ಟೇ ಮಾಡ್ತಾರೆ, ತುಂಬ ಸಲ ಮಾಡಿಲ್ಲ. ಇದನ್ನು ಮಾಡೋಕ್ಕೂ ಜನ ಇರಬೇಕು, ತಿನ್ನಲಿಕ್ಕೂ ಜನ ಇರಬೇಕು. ನಾವೇ ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನೂ ಇಲ್ಲ ಸಂತೋಷ. ಮತ್ತು ಗಣೇಶನ ಹಬ್ಬಕ್ಕೆ ಅರ್ಶಿಣದ ಎಲೆ ಸಿಕ್ಕರೆ ಆವಾಗ ಮತ್ತೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಗಣಪತಿಗೆ ತುಂಬ ಇಷ್ಟ ಈ ಹಬೆಯಲ್ಲಿ ಬೇಯಿಸಿದ ಕಡುಬುಗಳು. ಖಾರ ಕಡುಬು, ಸಿಹಿ ಕಡುಬು ಎರಡೂ ಇಷ್ಟ. ಖಾರ ಕಡುಬಿಗೆ ನಾವು ಕಡಲೆಬೇಳೆ, ಆಮೇಲೆ ಸಬ್ಬಸಿಗೆ ಸೊಪ್ಪು ಅದೆಲ್ಲ ಹಾಕಿ ನಾವು ಖಾರ ಕಡುಬು ಮಾಡ್ತೀವಿ ಇದೇ ಥರ. ಸಿಹಿ ಕಡುಬು ಅಂದರೆ ಇಷ್ಟೇ. ಇದಕ್ಕೆ ಮತ್ತೆ ಬೇರೆ ರೀತಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋದ್ರೆ ಅಷ್ಟು ರುಚಿಯಾಗಿರಲ್ಲ. ಬೆಲ್ಲ ಕಾಯಿ ತುರಿನೇ ಸಕ್ಕತ್ತಾಗಿರುತ್ತೆ. ಈಗ ನೋಡಿ, ತುಂಬ ದಿನ ಆಗೋಯ್ತು. ನಾನು ನಮ್ಮ ವಿಜಿಗೆ ಹೇಳ್ತಾ ಇದ್ದೀನಿ, ಹಿಂಗೆ ಇಷ್ಟೇ ಹಾಕೋದು, ಹಿಂಗೆ ಹರಡೋದು, ಆಮೇಲೆ ಹಾಕೋದು, ನಾನು ಮಾಡಿ ತೋರಿಸ್ತೀನಿ ನೋಡ್ತಾ ಇರು ಅಂತ. ಅವ್ನು ಅದೊಂದು ಕ್ಯೂರಿಯಾಸಿಟಿ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಒಂದು ಎರಡು ಕೆಡಿಸ್ದ. ಆಮೇಲೆ ಬೇಡ ನಾನು ಮಾಡ್ತೀನಿ ಅಂತ ಹೇಳಿ ಮಾಡಲಿಕ್ಕೆ ಶುರು ಮಾಡಿ ತುಂಬ ಚೆನ್ನಾಗಿ ಬಂತು. ಹಾಗೆ ಅರಿಶಿಣದ ಘಮ ಬೇಕು, ಆದರೆ ತುಂಬ ಅರಿಶಿಣದ ಎಲೆ ಇಲ್ಲ ಅಂದರೆ ಚಿಂತೆ ಮಾಡಬೇಡಿ. ಒಂದೇ ಒಂದು ಅರಿಶಿಣದ ಎಲೆ ಸಿಕ್ಕರೂ ಅದನ್ನು ಪೀಸ್ ಪೀಸ್ ಪೀಸಸ್ ಮಾಡಿಕೊಂಡು ಬಾಳೆ ಎಲೆ ಮಧ್ಯದಲ್ಲಿ ಒಂದೇ ಒಂದು ಪೀಸ್ ಅರಿಶಿಣದ ಎಲೆ ಇಟ್ಟು ಅದ್ರ ಮೇಲೆ ಹಿಟ್ಟಾಕಿ ಈ ಥರ ಹರಡಿ ನೀವು ಕಡುಬು ಮಾಡಿ ಬೇಯಿಸ್ಕೊಂಡು ತಿಂದರೂ ಕೂಡ ಘಮ ಘಮ ಅಂತಿರುತ್ತೆ. ಒಂದು ಚೂರು ತಾಕಿದ್ರೂ ಸಾಕು ಅರಿಶಿಣದ ಎಲೆ ಅಷ್ಟು ಘಮ ಘಮ ಅಂತಿರುತ್ತೆ. ಹಾಗೆ ಏನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅರಿಶಿಣದ ಎಲೆ ಇಲ್ಲ ಅಂಥೇಳಿ. ನೀವು ಬಾಳೆ ಎಲೆಯಲ್ಲೇ ಕೂಡ ಕಡುಬು ಮಾಡ್ಕೋಬೋದು. ಒಂದೇ ಒಂದು ಅರಿಶಿಣದ ಎಲೆ ಸಿಕ್ಕರೂ ಕೂಡ ಚೆನ್ನಾಗಿ ಮಾಡ್ಕೋಬೋದು. ಸೊ ಕಡುಬುನ ನಾನು ಮಾಡಿ ತೋರಿಸಿದೆ. ನಿಮಗೆ recipe ಇಷ್ಟ ಆಗ್ತಾಯಿದ್ರೆ ನನಗೆ ಲೈಕ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ. ಎಷ್ಟೋ ಸಲ ಏನಾದರೂ ಒಂದು ಬೇಜಾರಾದ ತಕ್ಷಣ ನಾವೇನು ಮಾಡ್ತೀವಿ ಯೂಟ್ಯೂಬರ್ಸ್ ಅಂದರೆ, ನಮಗೆ ಇದು ಕಮೆಂಟ್ ಬೇಜಾರಾಯಿತು ಅಂತ ವೀಡಿಯೋದಲ್ಲಿ ಹೇಳ್ಕೊತೀವಿ. ಅದೇ ರೀತಿ ಎಷ್ಟೋ ಸಲ ಒಳ್ಳೆ ಕಮೆಂಟ್ಸ್ ಅಂದರೆ ಪ್ರತಿ ವೀಡಿಯೋಗೂ ನಮ್ಮ ಬೆನ್ನು ತಟ್ತಾ ಎಷ್ಟೋ ಜನ ನಮಗೆ ಪ್ರೋತ್ಸಾಹ ಕೊಡ್ತಾ ಜೊತೆಗಿರ್ತಾರೆ. ಅವ್ರನ್ನ ಅಪ್ರಿಷಿಯೇಟೇ ಮಾಡಿರಲ್ಲ. ಎಷ್ಟೋ ಸಲ ನನಗೆ ಮೊನ್ನೆ ತಾನೇ ಅನಿಸಿದ್ದು, ಅರೆ ಎಷ್ಟು ಬೇಗ ನಾವು ಕೆಟ್ಟದಕ್ಕೆ ರಿಯಾಕ್ಟ್ ಮಾಡಿ ಬೇಜಾರು ಮಾಡಿಕೊಂಡು ವೀಡಿಯೋ ಮಾಡ್ತೀವಿ, ಆದರೆ ನಮಗೆ ಇಷ್ಟು ದಿನ ಬೆನ್ನು ತಟ್ಟಿ ನಾವು ನಿಮ್ಮ ಜೊತೆಗೆ ಇದ್ದೀವಿ ಅನ್ನೋರಿಗೆ ಒಂದು ಏನಾದರೂ ಒಂದು thanks ಹೇಳಿಲ್ಲ ವೀಡಿಯೋದಲ್ಲಿ, ಒಂದು ಒಳ್ಳೆ ಮಾತು ಹೇಳಿಲ್ವಲ್ಲ ಅಂತ ಅನಿಸುತ್ತೆ ಯಾವಾಗ್ಲೂ. ಸೊ <laughs> ಇವತ್ತು ಅವರೆಲ್ರಿಗೂ thanks. ಅದರಲ್ಲೂ ಕೆಲವೊಂದು ಹೆಸರುಗಳು ಹಾಗೆ ಪಟ್ಟಂತ ನೆನಪಾಗೋದು, ಕೃಷ್ಣಮೂರ್ತಿ ಸರ್ ಆಗಲಿ, ಶೀಲಾ ಮೇಡಮ್ ಆಗಲಿ, ಹಾಗೆ ಕೋಮಲ ಆಗಲಿ, ತುಂಬ ಜನ ಈ ಥರದವರು, ಗೀತಾ ಬಡಿಗೇರ್ ಮೇಡಮ್ ಆಗಲಿ, ಪ್ರತಿನಿತ್ಯ ನಮಗೆ ಕಮೆಂಟ್ ಹಾಕ್ತಾ ಇರ್ತಾರೆ. ನಮ್ಮ ಗಂಗಾ ಆಗಲಿ ಗದಗಿಂದ, ಎಲ್ಲರೂ ಕಾನ್ಸ್ಟೆಂಟಾಗಿ ನಮಗೆ ಪ್ರತಿ ವಿಡಿಯೋಗೂ ಒಂದು ಪ್ರೋತ್ಸಾಹದ ಮಾತನ್ನು ಹೇಳ್ತಾ ಇರ್ತಾರೆ. ಅವ್ರನ್ನ ನಾವು ನೆನೆಸ್ಕೊಳ್ಳೋದಕ್ಕಿಂತ ಈಗ ನೆಗೆಟಿವ್ ಜಾಸ್ತಿ ಮಾತಾಡ್ತಾ ಇರ್ತೀವಲ್ಲ, ನನಗನ್ಸಿದ್ದು ಹೆಚ್ಚು ಪಾಸಿಟಿವಿಟಿನ ಹರಡೋರಿಗೆ ನಾವು ಒತ್ತು ಕೊಡೋದು ಒಳ್ಳೆಯದು, ಅವ್ರ ಬಗ್ಗೆನೇ ಹೆಚ್ಚು ಮಾತಾಡೋಣ ಅಂತ ಅನಿಸುತ್ತೆ ನನಗೆ ಇತ್ತೀಚೆಗೆ. ಸೊ ನಿಮ್ಮ ಅನಿಸಿಕೆನೂ ತಿಳಿಸಿ. ನೋಡಿದ್ರಲ್ಲ, ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಟೆ. ಎರಡು ಪ್ಲೇಟ್ ಇಟ್ಟಿದ್ದೀನಿ, ಕೆಳಗಡೆ ಒಂದು ಅದ್ರ ಮೇಲೆ ಒಂದು. ಕೆಳಗಡೆ ಕೂಡ ಪೂರ್ತಿ ಅರಿಶಿಣದೆಲೆ ಜೋಡಿಸಿದ್ದೀನಿ. ಮೇಲೆ ಸ್ವಲ್ಪ ಅರಿಶಿಣದೆಲೆ ಕಡಿಮೆ ಆದ ತಕ್ಷಣ ಬಾಳೆ ಎಲೆನ ಕಟ್ ಮಾಡಿ ಬಾಳೆ ಎಲೆ ಒಳಗಡೆನೇ ಅರಿಶಿಣದೆಲೆ ಇಟ್ಬಿಟ್ಟು ನಾನು ಮಡಚಿ ಮಡಚಿ ಇಟ್ಟಿದ್ದೀನಿ. ಶೇಪ್ ಮಾತ್ರ ತುಂಬ ಚೆನ್ನಾಗೇ ಬಂತು, ಕರ್ಜಿಕಾಯಿ ಥರವೇ ಆ ಶೇಪ್ ಬಂತು. ತಿನ್ನಲಿಕ್ಕೂ ರುಚಿಯಾಗಿತ್ತು. ಹಾಗೆ ಹಾಗೆ ಅದೇನು ಹೇಳ್ತಾರಲ್ಲ, ಇಡೀ ಮನೆ ಪೂರ್ತಿ ಘಮ ಘಮ ಅಂತ ಇತ್ತು ಅರಿಶಿಣದೆಲೆದು. ನಮ್ಮ ಮನೆಯವ್ರು ಅಂತಾಯಿದ್ರು, ಮನೆ ಪೂರ್ತಿ ಘಮ ಘಮ ಅಂತ ಇದೆ ಇವತ್ತು ತಿಂಡಿ ಅಂಥೇಳಿ. ಸೊ ಇನ್ನೂ ವೆರೈಟಿಯಾಗಿ ಈ ಸಿಹಿ ಕಡುಬುನ ಮಾಡೋದಾದರೆ ಅದರದ್ದು recipe ಅಥವಾ ಬೇರೆ ವೆರೈಟಿ ಇದ್ದರೆ ನನಗೆ ತಿಳಿಸಿ ಆಯಿತಾ, ನಾನು ಟ್ರೈ ಮಾಡ್ತೀನಿ. ಯಾಕೆಂದರೆ ಒಬ್ಬರಿಂದ ಒಬ್ಬರು ಕಲಿಯೋದು ತುಂಬ ಇರುತ್ತೆ, ಒಬ್ಬರನ್ನ ನೋಡಿ ಒಬ್ಬರು ಮಾಡೋದು ಕೂಡ ತುಂಬ ಇರುತ್ತೆ. ಈ ಕಡೆ ದೋಸೆ ಹಾಕ್ತಾಯಿದ್ದೀನಿ, ನೀರು ದೋಸೆ. ಈ ಕಡೆ ಕಡುಬು ಕೂಡ ರೆಡಿ ಆಯಿತು, ನೋಡ್ಬೋದು. ಈ ಥರ ಎಲೆ ಎಲ್ಲ ಕಪ್ಪಾದರೆ ಚೆನ್ನಾಗಿ ಬೆಂದಿರುತ್ತೆ. ಒಂದು ಅರ್ಧ ಗಂಟೆ ಬೇಯಿಸಿ ಕಡುಬನ್ನ. ದೋಸೆ ಹಿಟ್ಟನ್ನು ಅದಕ್ಕೆ ರುಬ್ಕೋಬೇಕು, ಬಟ್ ತೆಳುವಾಗಲ್ಲ, ಗಟ್ಟಿಯಾಗಿ ನೀವು ಹಿಟ್ಟನ್ನು ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಮ್ಮ ಮನೆಯವ್ರು ಕೂತಿದ್ರು, ನನಗೆ ಟ್ರೈಪಾಡ್ ಇಟ್ಕೊಂಡು ಮಾಡೋಕ್ಕೂ ಆಗ್ತಾಯಿಲ್ಲ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಅಂತ. ಸೊ ಲಾಸ್ಟು ಒಂದು ಆ ಎಲೆನ ಬಿಡಿಸುವಾಗ ಅಟ್ಲೀಸ್ಟ್ ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಕೇಳಿದೆ. ಆವಾಗ ಸ್ವಲ್ಪ ಇದು ಮಾಡಿದರು. ನಿಜ ಹೇಳ್ಬೇಕಂದ್ರೆ ನಮ್ಮ ಮನೆಯ ಒಳಗಡೆ ಕ್ಯಾಮ್ರಾ ಇಟ್ಕೊಳ್ಳಲ್ಲ, ಅದು ಒಂದು ರೂಲ್ಸ್. ನನ್ನ ಕೆಲಸ ನನಗಿರುತ್ತೆ, ನಿನ್ನ ಕೆಲಸ ನೀನು ಮಾಡ್ಕೊ ಅಂತ. ಸೊ ಮನೇಲಿ ಯಾವುದೇ ವೀಡಿಯೋ ಶೂಟ್ ಮಾಡಿದ್ರು ನಾನು ಸ್ವಂತಕ್ಕೆ ಶೂಟ್ ಮಾಡೋದು, ಟ್ರೈಪಾಡ್ ಹಾಕ್ಕೊಂಡು ಮಾಡೋದು. ನಮ್ಮ ವಿಜಯ್ ಇದ್ದರೆ ಕೆಲವೊಂದು ಸಲ ಶೂಟ್ ಮಾಡ್ಕೊಡ್ತೀನಿ. ಇವತ್ತು ಗಾರ್ಡನಲ್ಲಿ ಎಲೆ ತರಕ್ಕೆ ಹೋದಾಗ ಜೊತೆಗೆ ಅವನು ಇದ್ನಲ್ಲ, ಆವಾಗೆಲ್ಲ ಹೆಲ್ಪ್ ಮಾಡಿಕೊಡ್ತಾನೆ. But most of the time ಮನೆಯಲ್ಲಿ ನಾನೇ ವೀಡಿಯೋ ಮಾಡಿಕೊಂಡೇ ಅಡುಗೆ ಮಾಡೋದು. ಸೊ ಆದಷ್ಟು ಬೇಗ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಹುಡುಕೋಣ. ಆ ಮನೆಗೆ ಹೋದ್ಮೇಲೆ ಎಲ್ಲದಕ್ಕೂ ಒಂದೊಂದು ಜಾಗಗಳು ಪರ್ಮನೆಂಟಾಗಿ ಇದು ಮಾಡಿಕೊಂಡು ಅಲ್ಲೇ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ರೆ ಹೆಚ್ಚು ಬೆಳಕು, ಹೆಚ್ಚು ಇನ್ನೂ ಸುಂದರವಾಗಿ ವೀಡಿಯೋಸ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಹಾಗೆ ಮನೆಯ ಕೆಲಸ ಏನು ನಡೀತಾ ಇದೆ ಪ್ಲೀಸ್ ಅಪ್ಡೇಟ್ ಮಾಡಿ ಮಾಡಿ ಅಂತ ವೀಡಿಯೋ ರಿಕ್ವೆಸ್ಟ್ ಬರ್ತಾ ಇದೆ. ಮುಂದಿನ ವೀಡಿಯೋ ಅದೇ ಆಗಿರುತ್ತೆ. ಮನೆಯ ಅಪ್ಡೇಟ್ ನಿಮಗೆ ತಿಳಿಸ್ತೀನಿ, ಏನೆಲ್ಲ ನಡೀತಾ ಇದೆ ಕೆಲಸ ಅಂತ. ತುಂಬ ಬ್ಯೂಟಿಫುಲ್ಲಾಗಿ ಟೈಲ್ಸ್ ಹಾಕ್ಕೊಟ್ಟಿದ್ದಾರೆ, ಅದೆಲ್ಲ ತೋರಿಸ್ಬೇಕು ನಿಮಗೆ. ತುಳಸಿ ಬೃಂದಾವನ ಕೂಡ ಹಾಕ್ಸಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಮನೆ ಅಪ್ಡೇಟ್ ಆಗಿರುತ್ತೆ. ಇನ್ನೇನು ಹೆಚ್ಚು ರೆಸಿಪೀಸ್ ಕೂಡ ಶೇರ್ ಮಾಡಬೇಕು ಅಂತ ನನಗೆ ಆಸೆ ಇದೆ. ಯಾಕೆ ಅಂತಂದರೆ ಒಳ್ಳೊಳ್ಳೆ ಹೊಸ ಹೊಸ ಅದನ್ನು ನಾನು ಕಲಿತಾ ಇದ್ದೀನಿ, ಒಳ್ಳೊಳ್ಳೆದು ಆರೋಗ್ಯಕ್ಕೆ. ಅದರಲ್ಲಿ ವಿಟಮಿನ್ಸು ಮಿನರಲ್ಸು ಹುಡುಕಿ ಹುಡುಕಿ ಅಡುಗೆ ಮಾಡೋಕ್ಕೆ ಶುರು ಮಾಡಿದಾಗಿಂದ ನನಗನ್ಸೋದು ಹಂಚ್ಕೋಬೇಕು, ನಿಮಗೂ ಗೊತ್ತಾಗಬೇಕು, ಗೊತ್ತಾದರೆ ನೀವು ಕೂಡ ಮಾಡ್ಬೋದು ಅಂತ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. Thank you so much.